ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗೆ ಆತ್ಮನ ನಾರೂ ಕಾಣದಂತಿರಿಸಿದೆ, ನೀನಿಸಿದ ಭೇದಕ್ಕೆ ಬೆರಗಾದನೆಯ ರಾಮನಾಥ. ಬಸವಾದಿ ಪ್ರಮಥರನ್ನು, ಪೂಜ್ಯ ಗುರುದೇವರನ್ನು, ಮಲೆ ಮಹದೇಶ್ವರನ್ನ ಸ್ಮರಣೆಗೈದು ಪೂಜ್ಯ ಲಿಂಗೈಕ್ಯ ಗುರುಸ್ವಾಮಿಗಳವರನ್ನು ಸ್ಮರಿಸಿ ಸಾನ್ನಿಧ್ಯವನ್ನು ವಹಿಸಿದ ಶ್ರೀಮತ್ ಸುತ್ತೂರು ಜಗದ್ಗುರು ಶಿವರಾತ್ರಿ ದೇಶಿಕರ ಮಹಾಸ್ವಾಮಿಗಳವರ ಆದಿಯಾಗಿ ಕನಕಪುರ ದೇಗುಲ ಮಠದ ಪೂಜ್ಯ ಶ್ರೀಗಳವರಲ್ಲಿ ಹಾಗೂ ನಮ್ಮ ಭಗೀರಥ ಪೀಠದ ಪೂಜ್ಯ ಶ್ರೀಗಳವರಲ್ಲಿ, ಹಳೇಗವಿ ಮಠದ ಪೂಜ್ಯ ಶ್ರೀಗಳವರಲ್ಲಿ, ಶರಚಂದ್ರ ಸ್ವಾಮಿಗಳವರಲ್ಲಿ, ಸಾಲೂರು ಮಠದ ಶ್ರೀಗಳವರಲ್ಲಿ, ಎಲ್ಲ ಪೂಜ್ಯ ಶ್ರೀಗಳವರಲ್ಲಿ ಶರಣ ಸಮರ್ಪಿಸುತ್ತಾ ವೇದಿಕೆಯಲ್ಲಿರುವ ಮಂಜುನಾಥ್ರವರೇ, ಗಣೇಶ್ ಪ್ರಸಾದ್ರವರೇ, ತಮಿಳುನಾಡಿನ ಶಾಸಕರಾದ ವೆಂಕಟಾಚಲಂರವರೇ, ಪರಿಮಳ ನಾಗಪ್ಪನವರೇ, ಕೃಷ್ಣಮೂರ್ತಿಯವರೇ, ನರೇಂದ್ರ ಅವರೇ, ಬಾಲರಾಜ್ ಅವರೇ, ಮಹೇಶ್ ಅವರೇ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಆತ್ಮೀಯರೇ, ತಾಯಂದಿರೇ, ಮಕ್ಕಳೇ, ಸಮಯ ಸಾಕಷ್ಟು ಆಗಿದೆ. ಪೂಜ್ಯರು ಒಂದು ಮಾತನ್ನು ಹೇಳಿದರು. ಪತ್ರಿಕೆಯನ್ನು ಹಿಂದೆ ಮುಂದೆ ಮಧ್ಯೆ ಎಲ್ಲ ನೋಡಿ ಅದರಲ್ಲಿ ಒಂದನ್ನು ಪ್ರಕಟ ಮಾಡಿಲ್ಲ, ಪ್ರಸಾದದ ಸಮಯ ಏನು ಪ್ರಕಟ ಮಾಡಿಲ್ಲದೆ ಇರೋದ್ರಿಂದ ನೀವು ಎಷ್ಟೊತ್ತಾದರೂ ಮಾತನಾಡ್ಬೋದು ಅಂತಂದರು. ಆದರೆ ಅವರು ಪ್ರಕಟ ಮಾಡಿಲ್ಲ ಅಂತ ನಾವು ಅರ್ಥ ಮಾಡ್ಕೊಂಡೇ ನಾವೇ ನಿಲ್ಲಿಸಬೇಕಾಗಿರುವಂಥದ್ದೇ ನಮ್ಮ ಕರ್ತವ್ಯ ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು. ಇಂದು ನಾವೆಲ್ಲರೂ ಕೂಡ ಲಿಂಗೈಕ್ಯ ಗುರು ಪೂಜ್ಯ ಗುರುಸ್ವಾಮಿಗಳವರ ಸಂಸ್ಮರಣೆ, ಅದರ ಸಂದರ್ಭದಲ್ಲಿ ಸ್ಮರಣ ಗ್ರಂಥ, ಯೋಗ ಮಂದಿರ ಹಾಗೂ ವಿದ್ಯಾರ್ಥಿನಿಲಯದ ಕಟ್ಟಡದ ಶಂಕುಸ್ಥಾಪನೆಯ ಪವಿತ್ರ ಮಂಗಳ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿರುವಂತಹ ಅವರು. ಪ್ರಾಸ್ತಾವಿಕವಾಗಿ ಪೂಜ್ಯ ಶರಶ್ಚಂದ್ರ ಮಹಾಸ್ವಾಮಿಗಳವರು ಬಹಳ ಅರ್ಥಪೂರ್ಣವಾಗಿ ಪೂಜ್ಯ ಶ್ರೀಗಳವರ ಮಹೋನ್ನತ ವ್ಯಕ್ತಿತ್ವವನ್ನು ಕುರಿತು ಅವರ ಬೃಹನ್ಮಠದ ತಕ್ಕಾಗೆ ಗುರುಸ್ವಾಮಿಗಳವರು ಅವರ ಆಕಾರದಿಂದ ಚಿಕ್ಕವರಾಗಿದ್ದರೂ ಕೂಡ ಅವರ ಒಂದು ವ್ಯಕ್ತಿತ್ವದಿಂದ, ಸಾಧನೆಯಿಂದ ಮಹೋನ್ನತವಾದಂಥ ವ್ಯಕ್ತಿತ್ವವನ್ನು ಹೊಂದಿದ್ದರು ಅನ್ನುವಂತಹ ಪ್ರಾಸ್ತಾವಿಕ ಮಾತುಗಳಿಂದ ಎಲ್ಲ ಪೂಜ್ಯರುಗಳು ಕೂಡ ಆ ಮಾತುಗಳನ್ನು ತಿಳಿಸಿರುವಂತಹ ಅವರು. ನಮ್ಮ ಕರ್ನಾಟಕದ ಇತಿಹಾಸ ಪರಂಪರೆಯಲ್ಲಿ ಮಠಗಳು ಬಹಳ ಪವಿತ್ರವಾದಂತಹ ಸ್ಥಾನವನ್ನು ನಡೆಸಿಕೊಂಡು ಬರ್ತಾ ಇದೆ. ಇವತ್ತೇನಾದರೂ ಕರ್ನಾಟಕದಲ್ಲಿ ನಾವೆಲ್ಲ ಎಷ್ಟೊಂದು ಸುಖವಾಗಿ ನೆಮ್ಮದಿಯಾಗಿದ್ದೇವೆ, ನಮ್ಮ ಕರ್ನಾಟಕದಲ್ಲಿ ಒಂದು ಸಾಕ್ಷರತೆ ಇದೆ, ಕರ್ನಾಟಕದಲ್ಲಿ ಒಳ್ಳೆಯ ಸೇವಾ ಕಾರ್ಯಗಳು ನಡೀತಾ ಇದೆ ಅಂತಂದರೆ ಅದಕ್ಕೆ ಮುಖ್ಯ ಕಾರಣ ಕರ್ನಾಟಕದಲ್ಲಿರುವಂತಹ ಮಠಗಳು ಮತ್ತು ಸ್ವಾಮಿಗಳು ಕಾರಣ ಆಗಿರುವಂತಹದ್ದು ಅನ್ನೋದನ್ನು ನಾವೆಲ್ಲರೂ ಕೂಡ ಪ್ರೀತಿಯಿಂದ ಅದನ್ನು ಸ್ಮರಿಸ್ಕೊಳ್ಬೇಕಾಗಿರುವಂತಹದ್ದು. ಇವತ್ತು ಕರ್ನಾಟಕದಲ್ಲಿ ಏನಾದರೂ ಮಠಗಳಿಲ್ಲದೆ ಹೋಗಿದ್ದರೆ, ಇವತ್ತು ಮಠಗಳ ಸೇವೆಯನ್ನು ಮಾಡದೇ ಹೋಗಿದರೆ ನಮ್ಮ ಕರ್ನಾಟಕದ ಸಾಕ್ಷರತೆಯ ಪ್ರಮಾಣ ಅರ್ಧದಷ್ಟು ಕಡಿಮೆ ಇರಬೇಕಾಗಿರುವಂತಹದ್ದು. ಸರ್ಕಾರದ ಜೊತೆ ಜೊತೆಯಲ್ಲೇ ಇವತ್ತು ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಅದರ ಜೊತೆಗೆ ಆರೋಗ್ಯ ಮತ್ತಿತರ ಸೇವಾ ಕಾರ್ಯಗಳಲ್ಲಿ ಸೇವೆಯನ್ನು ಸಲ್ಲಿಸ್ಕೊಂಡು ಬರೋದ್ರಿಂದಾಗಿ ಇವತ್ತು ಕರ್ನಾಟಕ ಒಂದು ಮಾದರಿ ರಾಜ್ಯವಾಗೋದಕ್ಕೆ ಸರ್ಕಾರದ ಜೊತೆ ಜೊತೆಯಲ್ಲೇ ಸೇವೆ ಮಾಡಿದಂತಹ ಒಂದು ಕೀರ್ತಿ ಯಾರಿಗೆ ಬರ್ತದಪ್ಪ ಅಂದರೆ ಇಲ್ಲಿ ಸೇರಿರುವ ಎಲ್ಲ ಪೂಜ್ಯ ಮಠಾಧೀಶರಿಗೆ ಸೇರ್ತದೆ ಎನ್ನುವಂತಹ ಮಾತನ್ನು ಸ್ಮರಿಸ್ಕೊಳ್ಬೇಕಾಗಿರುವಂತಹದ್ದು. ಅಂತಹ ಒಂದು ಮಠಗಳ ಪರಂಪರೆಯಲ್ಲಿ ಸಾಲೂರು ಮಠದ ಒಂದು ಪರಂಪರೆ ಬಹಳ ವಿಶೇಷವಾದಂತಹ ಒಂದು ಪರಂಪರೆಯಾಗಿರುವಂತಹದ್ದು. ಇದು ಮಹದೇಶ್ವರರ ಜೊತೆಗೂಡಿ ಸಾಲೂರು ಸ್ವಾಮಿಗಳವರೇ ಇದನ್ನು ಸ್ಥಾಪನೆ ಮಾಡಿದರು ಅನ್ನುವಂತಹ ಪ್ರತೀತಿ ಇರುವಂತಹದ್ದು. ಆ ಕಾಲದಲ್ಲಿ ಸ್ಥಾಪನೆ ಮಾಡಿದಂತಹ ಸಂದರ್ಭದಲ್ಲಿ ಮಹದೇಶ್ವರರು, ಸಾಲೂರು ಸ್ವಾಮಿಗಳು, ಉಪ್ಪಿನ ಸ್ವಾಮಿಗಳು ಇವರೆಲ್ಲರೂ ಒಟ್ಟಾಗಿ ಸೇರಿ ಈ ಮಠವನ್ನು ಸ್ಥಾಪನೆ ಮಾಡಿ ಈ ಭಾಗದ ಒಂದು ಬಹುದೊಡ್ಡ ಕ್ರಾಂತಿಯನ್ನು ಮಾಡುವಂಥ ಕೆಲಸವನ್ನು ಪೂಜ್ಯರು ಮಾಡಿಕೊಂಡು ಬಂದಂತಹ ಅವರು. ಏಕೆ ಅಂತಂದರೆ ಇದು ಕಾಡಿನ ಸಂದರ್ಭ. ಇದು ಕಾಡಿನಲ್ಲಿ ಏನಾದರೂ ಒಂದು ನಾಡನ್ನು ನಿರ್ಮಾಣ ಮಾಡಿದ್ದಾರೆ ಅಂತಂದರೆ ಅದು ಮಹದೇಶ್ವರರ ಕೃಪೆಯಿಂದಾಗಿ ಸಾಲೂರು ಮಠ ಮಾಡಿರುವಂತಹದ್ದು ಅನ್ನೋದನ್ನು ನಾವು ಸ್ಮರಿಸ್ಕೊಳ್ಬೇಕಾಗಿರುವಂತಹದ್ದು. ಏಕೆಂತಂದರೆ ಇಲ್ಲಿಯ ಜನಗಳು ಬೇಡ ಗಂಪಣರನ್ನು, ಅವರನ್ನು ಭಕ್ತರನ್ನಾಗಿ, ಉತ್ತಮ ವ್ಯಕ್ತಿಗಳನ್ನಾಗಿ ಮಾಡುವಂತಹ ಪವಿತ್ರ ಪರಿವರ್ತನೆಯನ್ನು ಮಾಡುವಂಥ ಕೆಲಸವನ್ನು ಈ ಪರಂಪರೆ ಮಾಡಿಕೊಂಡು ಬಂದಂತಹ ಅವರು. ಬಹುಶಃ ಇವತ್ತೇನಾದರೂ ಇದೇ ಪರಂಪರೆ ಹಾಗೆ ಮುಂದುವರೆದಿದ್ದರೆ ಮಹದೇಶ್ವರದ ದೇವಸ್ಥಾನ ಮಠದ ವಶದಲ್ಲಿರಬೇಕಾಗಿತ್ತೆ ಹೊರತು ಅದು ಸರ್ಕಾರದ ವಶದಲ್ಲಿರೋದಕ್ಕೆ ಸಾಧ್ಯವೇ ಆಗ್ತಾ ಇರಲಿಲ್ಲ. ಅದು ಮುದ್ವೀರ ಸ್ವಾಮಿಗಳವರ ದೂರದೃಷ್ಟಿಯ ಫಲವಾಗಿ ಅವರು ಏನೇ ಪ್ರತಿಫಲವನ್ನು ಪಡ್ಕೊಳ್ಳದೆ ಆ ಕಾಲದಲ್ಲಿ ಏನು ಇದು ತಮಿಳುನಾಡಿಗೆ ಸೇರಬೇಕಾಗಿದ್ದಂಥ ಸಂದರ್ಭದಲ್ಲಿ ತಮಿಳುನಾಡಿನ ಸರ್ಕಾರಕ್ಕೆ ಮುಫತ್ತಾಗಿ ಬರ್ಕೊಟ್ಟಿದ್ದರಿಂದಾಗಿ ಇದು ಸರ್ಕಾರಕ್ಕೆ ಸೇರಿತು. ಅಲ್ಲಿಂದ ಇದು ಕರ್ನಾಟಕಕ್ಕೆ ಸೇರಿದ ಮೇಲೆ ಕರ್ನಾಟಕ ಸರ್ಕಾರದ ಅಧೀನಕ್ಕೆ ಬರುವಂಥ ಕೆಲಸ ಆಯಿತು. ಆ ದೃಷ್ಟಿಯಿಂದ ಇದು ಇವತ್ತು ಮಹದೇಶ್ವರರ ಒಂದು ದೇವಸ್ಥಾನ ಅಂತಂದರೆ ಸಾಲೂರು ಮಠದ ಒಂದು ಅವಿಭಾಜ್ಯ ಅಂಗ ಅನ್ನುವಂಥದ್ದು ಇವತ್ತಿಗೆಲ್ಲ, ಅದನ್ನು ಯಾವತ್ತಿಗೂ ಕೂಡ ನಾವು ಸ್ಮರಿಸ್ಕೊಳ್ಬೇಕಾಗಿರುವಂಥದ್ದು ಅನ್ನುವ ಮಾತನ್ನು ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಇವತ್ತು ದೇವಸ್ಥಾನದ ಎಲ್ಲ ಕಾರ್ಯಕ್ರಮಗಳು ಇವತ್ತು ನಡೆಯಬೇಕಾದರೆ ಸಾಲೂರು ಮಠದ ಪೂಜ್ಯರ ಸಾನ್ನಿಧ್ಯ ಇರಲೇಬೇಕಾಗಿರುವಂತಹದ್ದು ಅದು ಇವತ್ತು ನಾವು ಕಾಣ್ತಾ ಇರುವಂತಹದ್ದು. ಅಷ್ಟೇ ಅಲ್ಲ, ಸಾಲೂರು ಮಠದ ಪೂಜ್ಯ ಶ್ರೀಗಳವರು ಅಲ್ಲಿಯ ಒಂದು ವಿಶೇಷ ಸಂದರ್ಭದಲ್ಲಿ ಆ ದೇವರಿಗೆ ನೈವೇದ್ಯ ಮಾಡುವಂತಹ ಸಂದರ್ಭದಲ್ಲಿ ಪ್ರಸಾದ ಮಾಡುವಂಥ ಒಂದು ವ್ಯವಸ್ಥೆ ಯಾರಿಗಿರ್ತದಪ್ಪ ಅಂದರೆ ಅದು ಸಾಲೂರು ಮಠದ ಶ್ರೀಗಳವರೊಬ್ಬರಿಗೆ ಮಾತ್ರ ಇರುವಂಥದ್ದನ್ನು ಕಾಣ್ತಾ ಇರುವಂಥದ್ದನ್ನು ನೀವೆಲ್ಲ ಗಮನಿಸಬೇಕಾಗಿರುವಂತಹದ್ದು. ಹಾಗೆ ಇವತ್ತು ಮಠಗಳು ಅಂತಹ ಒಂದು ಸೇವಾ ಕಾರ್ಯಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾವೆ. ಒಂದು ಮಾತನ್ನು ಹೇಳ್ತಾರೆ, ಸ್ವಾಮಿಗಳಿಗೆ ಎರಡು, ಒಂದು ಆತ್ಮ ಕಲ್ಯಾಣ, ಒಂದು ಲೋಕ ಕಲ್ಯಾಣ, ಎರಡನ್ನೂ ಕೂಡ ಸಮಸಮಾನವಾಗಿ ನಿರಂತರವಾಗಿ ನಡೆಸ್ಕೊಂಡು ಬರುವಂತಹ ಒಂದು ಪರಂಪರೆ ನಮ್ಮ ಕರ್ನಾಟಕದಲ್ಲಿ ಇರುವಂತಹದ್ದು. ಎಡದ ಕೈಯಲ್ಲಿ ಒಂದು ಲಿಂಗ ಪೂಜೆ ಆದರೆ ಬಲದ ಕೈಯಲ್ಲಿ ಒಂದು ಸಮಾಜ ಸೇವೆ ಎನ್ನುವಂಥ ಭಾವನೆಯನ್ನು ಇಟ್ಕೊಂಡು ಸೇವೆಯನ್ನು ಸಲ್ಲಿಸ್ಕೊಂಡು ಬರುವಂಥ ಕೆಲಸವನ್ನು ಮಠಗಳು ಇವತ್ತು ಮಾಡ್ಕೊಂಡು ಬರ್ತಾ ಇದ್ದಾವೆ. ಹಾಗೆ ಮಾಡ್ಕೊಂಡು ಬಂದರ ಫಲವಾಗಿ ಇವತ್ತೆಷ್ಟೆಲ್ಲ ಬದಲಾವಣೆಯನ್ನು ಹೊಂದೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಇವತ್ತು ಗುರುಗಳ ಸ್ಥಾನ ಬಹಳ ದೊಡ್ಡದಾಗಿರುವಂತಹದ್ದು. ಇವತ್ತು ಪ್ರಪಂಚದಾದ್ಯಂತ ನೀವೆಲ್ಲೇ ಹೋಗಿ ಗುರುವಿಗೆ ಒಂದು ಬಹಳ ದೊಡ್ಡ ಸ್ಥಾನವನ್ನು, ಗೌರವವನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಅದರಲ್ಲೂ ಕೂಡ ನಮ್ಮ ವಿಶೇಷವಾಗಿ ನಮ್ಮ ಭಾರತ ಪರಂಪರೆಯಲ್ಲಿ ಗುರುವಿಗೆ ಬಹಳ ದೊಡ್ಡ ಸ್ಥಾನ, ತಾಯಿ ತಂದೆ ಮೂರನೇ ಸ್ಥಾನವನ್ನೇ ಗುರುವಾಗಿ ಕೊಟ್ಕೊಂಡು ಬಂದಂತಹವರಾಗಿರುವಂತಹವರು. ಹಾಗೆ ಗುರುವಿಗೆ ಅಷ್ಟು ಮಹತ್ವವನ್ನು ಯಾತೆ ಕೊಟ್ಕೊಂಡು ಬಂದಿದ್ದಾರಪ್ಪ ಅಂತಂದರೆ ಗುರುವಾದಂತಹ ಅವನು ಈ ಸಮಾಜವನ್ನು ತಿದ್ದುವಂತಹ, ಸಮಾಜಕ್ಕೆ ಬೆಳಕನ್ನು ನೀಡುವಂತಹ ಪವಿತ್ರ ಕಾರ್ಯವನ್ನು ನಿರಂತರವಾಗಿ ನಡೆಸಿಕೊಂಡು ಬರುವಂತಹ ಕೆಲಸ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಗುರುವಿಗೆ ಬಹಳ ದೊಡ್ಡ ಸ್ಥಾನ. ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು. ತಂದೆ ತೋರುವ ಸದ್ಗುರುವ ಗುರು ಕಾರು ಗುರುರಾಯ ಕಳೆವ ಬಂಧನವ ಅನ್ನುವ ಸರ್ವಜ್ಞನ ನುಡಿಯಂತೆ ಗುರು ಏನು ಮಾಡ್ತಾನಪ್ಪ ಅಂದರೆ ನಮ್ಮ ಭವಬಂಧನಗಳನ್ನು ಬಿಡಿಸಿ ನಮ್ಮನ್ನು ಮುಕ್ತರನ್ನಾಗಿ ಮಾಡುವಂತಹ ಬಹುದೊಡ್ಡ ಸೇವಾ ಕಾರ್ಯವನ್ನು ಗುರು ನಿರಂತರವಾಗಿ ಮಾಡಿಕೊಂಡು ಬರುವಂತಹ ಕೆಲಸವನ್ನು ಮಾಡ್ತಾ ಇರ್ತಾರೆ. ಹಾಗೆ ಇವತ್ತಂತ ಗುರುವಿಗೆ ಸಮಾಜದಲ್ಲಿ ಬಹುದೊಡ್ಡ ಒಂದು ಮಹತ್ತರವಾದಂಥ ಪೂಜ್ಯ ಸ್ಥಾನವನ್ನು ನಾವು ಕೊಟ್ಕೊಂಡು ಬಂದಿರುವಂತಹ ಅವರು. ಈ ಒಂದು ಗುರು ಪರಂಪರೆಯಲ್ಲಿ ನೋಡಿದಾಗ ನಮ್ಮ ಸಾಲೂರಿನ ಗುರುಸ್ವಾಮಿಗಳವರು 18ನೆಯ ಮಹಾಸ್ವಾಮಿಗಳವರಾಗಿರುವಂತಹ ಅವರು 18ನೆಯ ಮಹಾಸ್ವಾಮಿಗಳವರಾಗಿ ಅವರು ಒಳ್ಳೆಯ ಹೆಸರನ್ನು ಕೊಟ್ಟಿದ್ದಾರೆ. ಅವರಿಗೆ ಗುರುಸ್ವಾಮಿಗಳು ಅಂತಲೇ ಕೊಟ್ಬಿಟ್ಟಿದ್ದಾರೆ. ಬಹುಶಃ ಗುರುಸ್ವಾಮಿಗಳು ಗುರುವಾಗಿಯೇ ಅವರ ಬದುಕನ್ನು ರೂಪಿಸಿಕೊಂಡು ಬಂದಂತಹ ಅವರು. ಅನೇಕರಿಗೆ ಹೆಸರಿಗೂ ಬದುಕಿಗೂ ಬಹಳ ವ್ಯತ್ಯಾಸ ಇರ್ತದೆ. ಇವತ್ತು ಇಟ್ಕೊಂಡಿರ್ತಾರೆ ಅವನಿಗೆ ಲಕ್ಷ್ಮೀಪತಿ ಅಂತ ಇಟ್ಕೊಂಡಿರ್ತಾರೆ, ಅವನು ಬಿಡಿಗಾಸಿರೋದಿಲ್ಲ ಅವನ ಕೈಲಿ. ಅವನಿಗೆ ಇನ್ನೊಬ್ಬನಿಗೆ ಕ್ಷೀರದದಿ ಏನೋ ಅಂತ ಇಟ್ಕೊಂಡಿರ್ತಾರೆ, ಅವನಿಗೆ ಕುಡಿಯೋಕೆ ನೀರೇ ಇರೋದಿಲ್ಲ. ಅವನಿಗೆ ಹೆಸರಿಗೂ ಅವನು ಬದುಕೋದಕ್ಕೂ ಬಹಳ ವ್ಯತ್ಯಾಸ ಇರ್ತದೆ. ಆದರೆ ಗುರುಸ್ವಾಮಿಗಳವ್ರಿಗೆ ಏನಪ್ಪ ಹೆಸರು ಇಟ್ಬಿಟ್ಟಿದ್ದಾರಪ್ಪ ಅಂದರೆ ಅವ್ರ ಗುರುಗಳು ಗುರುಸ್ವಾಮಿಗಳೇ ಅಂತ ಇಟ್ಟಿರೋದ್ರಿಂದ ನಿಜವಾದ ಅರ್ಥದಲ್ಲಿ ಅವ್ರಿಗೆ ಅನ್ವಯಾರ್ಥವಾಗಿ ಗುರುಗಳಾಗಿ ಗುರುವ ಸ್ಥಾನವನ್ನು ಅಲಂಕರಿಸಿ ಗುರುವಿನ ಕೆಲಸ ಕಾರ್ಯಗಳನ್ನು ನಿರಂತರವಾಗಿ ನಡೆಸಿಕೊಂಡು ಬರುವಂಥ ಕೆಲಸವನ್ನು ಗುರುಸ್ವಾಮಿಗಳು ನಿರಂತರವಾಗಿ ಮಾಡಿದ್ದಾರೆ. ಬಹುಶಃ ಈ ಭಾಗದಲ್ಲಿ ಒಂದು ಶೈಕ್ಷಣಿಕವಾದ ಕ್ರಾಂತಿಯನ್ನೇನಾದರೂ ಮಾಡಿದ್ದಾರೆ ಅಂತಂದರೆ ಅದು ಸಾಲೂರು ಮಠ ಮಾಡಿದೆ ಅಂತ ಹೇಳಬೇಕಾಗಿರುವಂತಹದ್ದು. ಇವತ್ತೇನಾದರೂ ಕೊಳ್ಳೇಗಾಲ ಈ ಭಾಗದ ಜನಗಳಲ್ಲಿ ಒಂದು ಶೈಕ್ಷಣಿಕವಾದ ಪ್ರಗತಿ ಸಾಧನೆ ಆಗಿದೆ ಅಂತಂದರೆ ಅದು ಗುರುಸ್ವಾಮಿ ಮಠ, ನಮ್ಮ ಸಾಲೂರು ಮಠದ ಶ್ರೀಗಳವರು ಇಲ್ಲಿ ವಿದ್ಯಾರ್ಥಿ ನಿಲಯವನ್ನು ಸ್ಥಾಪನೆ ಮಾಡಿ ಶಿಕ್ಷಣವನ್ನು ಕೊಟ್ಟಿದ್ದರ ಪ್ರಭಾವವಾಗಿ ಈ ಭಾಗದ ಬೇಡ ಜನಾಂಗ ಇರ್ಬೋದು, ಕಾಡು ಜನಾಂಗ ಇರ್ಬೋದು, ಅಷ್ಟೇ ಅಲ್ಲ, ಕೊಳ್ಳೇಗಾಲದ ತನಕ ಇರುವಂಥ ಅನೇಕ ಗ್ರಾಮಗಳವರು ಇವತ್ತು ವಿದ್ಯಾವಂತರಾಗೋದಕ್ಕೆ ಕಾರಣ ಆಗಿರುವಂತಹದ್ದು ನಮ್ಮ ಸಾಲೂರು ಮಠ ಅನ್ನುವಂಥದ್ದನ್ನು ನಾವು ಅಭಿಮಾನದಿಂದ ಹೆಮ್ಮೆಯಿಂದ ಹೇಳಬೇಕಾಗಿರುವಂತಹದ್ದು. ಇಲ್ಲಿ ಬಹಳಷ್ಟು ಜನ ಸಂಖ್ಯೆಯಲ್ಲಿ ಇರುವಂತಹ ಅವರು, ಈ ಮಠದಲ್ಲಿ ಬೆಳೆದಂತಹ ಅವರು, ಶಿಕ್ಷಣವನ್ನು ಪಡ್ಕೊಂಡಂತಹ ಅವರು, ಇವತ್ತು ಮಠಗಳು ಏನು ಕೊಡ್ತಾ ಇದ್ದಾವಪ್ಪ ಅಂದರೆ ಶಿಕ್ಷಣ ಅಷ್ಟೇ ಕೊಡ್ತಾ ಇಲ್ಲ, ಅವ್ರಿಗೊಂದು ಸಂಸ್ಕಾರವನ್ನು ಕೊಡುವಂಥ ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದೆ. ಇವತ್ತು ಶಿಕ್ಷಣ ಜೊತೆಗೆ ಉತ್ತಮ ಸಂಸ್ಕಾರವನ್ನು ಕೊಡುವಂತಹದ್ದು ಕೂಡ ಅಷ್ಟೇ ಮುಖ್ಯವಾಗಿರುವಂತಹದ್ದು. ಇವತ್ತು ಮಠದಲ್ಲಿ ಬೆಳೆದಂತಹ ಅವರು ಯಾವಾಗಲೂ ಕೂಡ ಒಂದು ಸಂಸ್ಕಾರಯುತವಾಗಿ ಬೆಳೆಯುವಂತಹ ಕೆಲಸವನ್ನು ಅವರು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇರ್ತಾರೆ. ಅಷ್ಟೇ ಅಲ್ಲ, ಒಂದು ಮಠ ಅಂತಂದರೆ ಯಾರೇ ಬಂದು ಒಂದು ಆಶ್ರಯವನ್ನು ಕೊಡುವಂತಹದ್ದು, ಬಂದಂತಹವರಿಗೆ ಒಂದು ಸಾಂತ್ವನವನ್ನು ಕೊಡುವಂತಹ ಅವರು ಮನೆಯಲ್ಲಿ ಬೇಸರ ಆದಾಗ, ನೋವಾದಾಗ, ದುಃಖ ಆದಾಗ ಅವ್ರು ಏನೇನೋ ಚಿಂತನೆಯನ್ನು ಮಾಡಿಕೊಳ್ತಾರೆ. ಅವರು ಪ್ರಾಣ ತೆಗೆದುಕೊಳ್ಬೇಕು, ದೂರ ಹೋಗ್ಬಿಡ್ಬೇಕು, ಬಿಟ್ಬಿಡ್ಬೇಕು ಅಂತ ಹೇಳ್ತಾರೆ. ಒಂದು ಕ್ಷಣ ಏನಾದರೂ ಮಠಕ್ಕೆ ಬಂದಾಗ ಅವನ ಚಿಂತನೆ ಎಲ್ಲ ದೂರ ಆಗಿ ಒಂದಿಷ್ಟು ಸಮಾಧಾನವಾಗಿ ಇರುವಂತಹ ಒಂದು ಸ್ಥಳ ಅಂದರೆ ಅದು ಮಠ ಅಂತೇಳಿ ಕರೆಸ್ಕೊಳ್ಳುವಂಥ ಕೆಲಸ ಆಗ್ತಾ ಇರ್ತದೆ. ಅಂತಹ ಮಠಗಳಲ್ಲಿ ಇವತ್ತು ಸಾಲೂರು ಮಠವು ಕೂಡ ಅಂತಹ ಒಂದೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬಂದಿರುವಂತಹ ಅವರು ವಿಶೇಷವಾಗಿ ಬೇಡ ಗಂಪಣರಿಗೆ ಸಂಸ್ಕಾರವನ್ನು ಕೊಡೋದ್ರ ಜೊತೆಗೆ ಅವರ ಬದುಕನ್ನು ಬದಲಾವಣೆ ಮಾಡುವಂಥ ಜೊತೆಯನ್ನು ಮಾಡಿ ಅವರನ್ನು ವ್ಯವಸಾಯ ಮಾಡುವ ಕಡೆಗೆ ಕೆಲಸವನ್ನು ಮಾಡಿದಂಥ ಅವ್ರು ಯಾರಪ್ಪ ಅಂದರೆ ಅದು ಸಾಲೂರು ಮಠದ ಪರಂಪರೆ ಮಾಡಿಕೊಂಡು ಬಂದಂಥ ಕೆಲಸವನ್ನು ಅವರಿಗೆ ಮಾಡಿರುವಂತಹ ಅವರು. ಬಹುಶಃ ಅವರಿಗೆ ಒಂದು ರೀತಿಯಲ್ಲಿ ಕಾಡು ಜನರಾಗಿದ್ದಂತಹ ಅವರು, ಅವರು ಮಾಂಸಾಹಾರಿಗಳಾಗಿದ್ದಂತಹ ಸಂದರ್ಭದಲ್ಲಿ ಅವೆಲ್ಲವನ್ನ ಬದಲಾವಣೆಯನ್ನು ಮಾಡಿ ಅವರು ಹಿಂಸಾ ಪ್ರವೃತ್ತಿಯಿಂದ ದೂರವಾಗಿ ಅಹಿಂಸಾ ಬದುಕನ್ನು ಬದುಕುವಂತಹ ಮಾರ್ಗದರ್ಶನವನ್ನು ಮಾಡುವಂಥ ಕೆಲಸವನ್ನು ಆ ಕಾಲದಲ್ಲಿ ಮಹದೇಶ್ವರರ ನೇತೃತ್ವದಲ್ಲಿ ಎಲ್ಲ ಪೂಜ್ಯರುಗಳು ಕೂಡ ಮಾಡಿಕೊಂಡು ಬಂದಂತಹ ಅವರು ಇವತ್ತಿಗೂ ಕೂಡ ಆ ಪರಂಪರೆ ಈ ಭಾಗದಲ್ಲಿ ಕಾಣೋದಕ್ಕೆ ಸಾಧ್ಯ ಆಗುವಂತಹದ್ದು. ಇವತ್ತು ನೀವು ನೋಡ್ತಾ ಇರ್ತೀರಿ, ಬೇಡ ಗಣಪಗಳು ಅವರಿಗೆ ಬಹುಮುಖ್ಯವಾದ ಸ್ಥಾನವನ್ನು ಕೊಟ್ಕೊಂಡು ಬಂದಿದ್ದಾರೆ. ಇವತ್ತು ಮಹದೇಶ್ವರರ ಪೂಜೆ ಯಾರು ಮಾಡ್ತಾರಪ್ಪ ಅಂದರೆ ಬೇಡ ಗಣಪತಿಗಳೇ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಇವತ್ತು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆ ಜೊತೆಗೆ ಆ ಕೃಷಿ ಕಾಯಕವನ್ನು ಮಾಡುವಂತಹ ಒಂದು ಮನೋಭಾವವನ್ನು ಬೆಳೆಸಿ ಅವರ ಬದುಕನ್ನು ಹಸನು ಮಾಡುವಂಥ ಕೆಲಸವನ್ನು ಈ ಮಠ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ. ಅಂತಹ ಒಂದು ಕಾರ್ಯವನ್ನು ಗುರುಸ್ವಾಮಿಗಳವರು ಅವರ 70 ವರ್ಷದ ವಯಸ್ಸಿನಲ್ಲಿ, ಬಹುಶಃ 12ನೇ ವಯಸ್ಸಿನಲ್ಲಿ ಮನೆ ಬಿಟ್ಟಂತಹ ಅವರು ಆ ಕಾಲದಲ್ಲಿ ಬಿಟ್ಟು ಬಹುಶಃ 58 ವರ್ಷಗಳ ಕಾಲ ನಿರಂತರವಾಗಿ ಮಠಕ್ಕಾಗಿ ಒಂದು ದೀಪದಂತೆ, ಗಂಧದ ಕೊರಡಿನಂತೆ ತಮ್ಮನ್ನು ತಾವು ತೇದು ಸೇವೆಯಿಂದ ಬಹಳ ದೊಡ್ಡವರಾಗುವಂಥ ಕೆಲಸವನ್ನು ಮಾಡಿಕೊಂಡು ಬಂದಂತಹ ಅವರು. ಇಲ್ಲಿ ಹೇಳ್ತಾ ಇದ್ರು, ಅವರೇನು ವಿದ್ಯಾವಂತರಲ್ಲ, ತಿಳಿದಂತಹವರಲ್ಲ, ಶಾಲೆಗೆ ಹೋದಂತಹವರಲ್ಲ, ಆದರೆ ಅವರಲ್ಲಿ ಬಹಳ ವಿದ್ಯಾವಂತಿಕೆ ಇತ್ತು, ವಿವೇಕ ಇತ್ತು. ಯಾವಾಗಲೂ ಕೂಡ ಎಲ್ಲೇ ಮಾತನಾಡಿದ್ರು ಕೂಡ ನೇರವಾಗಿ ಮಾತನಾಡ್ತಾ ಇದ್ರು. ನೀವು ಚೆನ್ನಾಗಿಲ್ಲ, ಕೆಟ್ಟ ಕೆಲಸ ಮಾಡ್ತಾ ಇದ್ದೀರಿ, ನೀವು ಆ ಕೆಲಸ ಮಾಡ್ತಾ ಇದ್ದೀರಿ, ಬಿಡಬೇಕು ನೀವೆಲ್ಲ ಅನ್ನೋದನ್ನು ನೇರವಾಗಿ ಹೇಳುವಂಥ ಒಬ್ಬರು ಸ್ವಾಮಿಗಳು ಯಾರು ಇದ್ರು ಅಂದರೆ ಅವ್ರು ಗುರುಸ್ವಾಮಿಗಳು ಹೇಳ್ತಾ ಇದ್ರು ಯಾವಾಗಲೂ ಕೂಡ ನಿಮಗೆ. ಅವ್ರು ಹೇಳ್ತಾ ಇದ್ರ ಜೊತೆಗೆ ನೀವು ಒಳ್ಳೇದಾಗಲಿ, ನಿಮ್ಮ ತಂದೆ ತಾಯಿಗಳು ನೋಡ್ಕೊಳ್ಳಿ ಅಂತ ಹೇಳಿದ್ರೆ ನೀವು ಕುಡಿಯೋದು ಬಿಡಬೇಕು, ನೀವು ಧೂಮಪಾನ ಬಿಡಬೇಕು, ಅದು ಬಿಡಬೇಕು, ಇದು ಬಿಡಬೇಕು ಅನ್ನೋದು ಯಾರು ಹೇಳ್ತಾ ಇದ್ರಪ್ಪ ಅಂದರೆ ಗುರುಸ್ವಾಮಿಗಳು ಹೇಳ್ತಾ ಇದ್ರು. ಅದೆಲ್ಲ ಯಾವಾಗಲೂ ಕೂಡ ಆ ರೀತಿಯ ಒಂದು ವಿಶೇಷವಾದಂತಹ ಒಂದು ಕ್ರಿಯಾಶೀಲವಾಗಿ ಇಟ್ಕೊಂಡು ಸಮಾಜವನ್ನು ತಿದ್ದುವಂತಹ ಕೆಲಸವನ್ನು ಗುರುಸ್ವಾಮಿಗಳು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ರು. ಅವ್ರು ಯಾವಾಗಲೂ ಹಸನ್ಮುಖಿಗಳಾಗಿರ್ತಾ ಇದ್ರು. ಅವರ ಈ ನಗುಮುಖ ಇದೆಯಲ್ಲ, ಅವ್ರು ಯಾವಾಗಲೂ ಅವ್ರ ಜೀವನದಲ್ಲಿ ನಗುಮುಖ ಇತ್ತು. ಅವ್ರ ಹಾಸಿಗೆ ಹಿಡಿದು ಅವರೊಳಗೆ ನೋವಿದ್ದರೂ ಕೂಡ ಹೊರಗೆ ಮಾತ್ರ ಆ ನೋವನ್ನು ತೋರಿಸ್ಕೊಳ್ತಾ ಇರಲಿಲ್ಲ. ಹೊರಗೆ ಯಾವಾಗಲೂ ನಗನಗತಾನೆ ಇರ್ತಾ ಇದ್ರು. ಯಾರೇ ಬಂದರೂ ಕೂಡ ಬಾ ಬಂದ್ರ ಚೆನ್ನಾಗಿದ್ಯಾ, ಬಾ ಊಟ ಮಾಡಿ, ಏ ಇವನಿಗೆ ಊಟ ಆಯ್ತೇನೋ, ಚೆನ್ನಾಗಿ ನೋಡ್ಕೊಂಡೇನೋ, ಏನು ಕೊಟ್ಟ ಇವನಿಗೆ, ಏನು ಮಾಡ್ದೋ ಅಂತೇಳಿ ಕೇಳ್ಕೊಳ್ಳುವಂಥ ಒಂದು ಮನೋಭಾವ ಬರ್ತಾ ಇತ್ತು. ಅದರಲ್ಲೇ ಕೂಡ ಸ್ವಾಮಿಗಳು ಬಂದ್ಬಿಟ್ಟಂತೂ ಕೂಡ ಅಷ್ಟು ಆನಂದವಾಗಿ ಅವರು ಒಬ್ಬೊಬ್ಬ ಹೋಗ್ತಾ ಇರ್ತಾ ಇದ್ದಾರೆ. ಯಾವಾಗಲೂ ಕೂಡ ನಾವೆಲ್ಲ ಬಂದಂತಹ ಸಂದರ್ಭದಲ್ಲಿ ಬಂದಾಗ ಬಹಳ ಆತಿಥ್ಯವನ್ನು ಮಾಡಬೇಕು, ಬಹಳ ಪ್ರೀತಿಯಿಂದ ನೋಡಬೇಕು ಅನ್ನುವಂತಹ ಒಂದು ವಿಶೇಷವಾದಂತಹ ಹೃದಯವಂತಿಕೆ ಗುರುಸ್ವಾಮಿಗಳಲ್ಲಿ ಯಾವಂತ ಇದ್ದಂಥ ಯಾವಾಗಲೂ ಕೂಡ ಅದು ಇದ್ದಂತ ನೋಡೋದಕ್ಕೆ ಸಾಧ್ಯ ಆಗ್ತಾ ಇರ್ತಿತ್ತು. ಅವರು ಯಾವಾಗಲೂ ಕೂಡ ಎಲ್ಲ ಶ್ರೀಗಳವರಲ್ಲಿ ಬೆರೀತಾ ಇದ್ರು. ಅವರು ಚಿಕ್ಕವ ಇರಲಿ, ದೊಡ್ಡವ ಇರಲಿ, ಯಾರೇ ಇರಲಿ, ಎಲ್ಲ ಶ್ರೀಗಳವರನ್ನು ಕೂಡ ಬಹಳ ಪ್ರೀತಿಯಿಂದ ಕಾಣ್ತಾ ಇದ್ರು ಅನ್ನೋದಕ್ಕೆ ಇಷ್ಟೊಂದು ಜನ ಸ್ವಾಮಿಗಳಲ್ಲಿ ಕೂತವ್ರು ನೋಡಿ. ಇಷ್ಟೊಂದು ಜನ ಸ್ವಾಮಿಗಳು ಇವತ್ತೆಲ್ಲ ಬಂದವರೇ ಅಂತಂದರೆ ಅದು ಗುರುಸ್ವಾಮಿಗಳವರು ಆಡಿದಂತಹ ಅವರ ಹೃದಯವಂತಿಕೆ, ಅವರ ಪ್ರೀತಿಯ ಸಂಕೇತ ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು. ಹಾಗೆ ಎಲ್ಲ ಸ್ವಾಮಿಗಳವ್ರನ್ನ ಮಹಾರಾಜ್ ಬಾ, ಮಹಾರಾಜ್ ಬಾ ಇಲ್ಲಿ ಅಂತ ಕರಿತಾ ಇರೋರು ಯಾವಾಗಲೂ ಕೂಡ. ಈ ಉತ್ತರ ಭಾರತದಲ್ಲಿ ಅವ್ರು ಹೋಗಿ ಬಂದ್ಬಿಟ್ಟ ಮೇಲೆ ಒಂದು ಸ್ವಲ್ಪ ಪ್ರವಾಸ ಮಾಡಿದ್ರು.
ಪ್ರವಾಸ ಮಾಡಿದ್ಮೇಲೆ ಅವರಿಗೆ ಅಲ್ಲೆಲ್ಲ ಸ್ವಾಮಿಗಳು ಮಹಾರಾಜ್ ಅಂತ ಕರೀತಾ ಇದ್ರು. ಅವರಿಲ್ಲಿ ಬಂದ ಮೇಲೆ ಅದು ಶುರು ಮಾಡ್ಕೊಂಬಿಟ್ರು, ಮಹಾರಾಜ್ ಬರ್ಬೇಕು, ಮಹಾರಾಜ್ ಬಾ, ಮಹಾರಾಜ್ ಬಂದರು ಅಂತೇಳಿ ಕರೆಯುವಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ರು. ಹಾಗೆ ಅವ್ರು ಯಾವಾಗಲೂ ಕೂಡ ನಗು ಅನ್ನುವಂಥದ್ದು ಅವರ ಬದುಕಿನಲ್ಲಿ ಹಸನಾಗಿರ್ತಾ ಇತ್ತು. ಪ್ರತಿಯೊಬ್ಬರಲ್ಲೂ ಕೂಡ ಸಂತೋಷ ಇರಬೇಕು, ನೆಮ್ಮದಿ ಇರಬೇಕು ಅನ್ನುವಂಥ ಭಾವನೆ ಗುರುಸ್ವಾಮಿಗಳಲ್ಲಿ ಯಾವತ್ತೂ ಇದ್ದಂತಹದ್ದು. ಅವರು ತಮಗಾಗಿ ಯಾವುದನ್ನು ಬಯಸಿದಂತಹ ಅವರಲ್ಲ. ಮಠ ಚೆನ್ನಾಗಿರಬೇಕು, ಭಕ್ತರು ಚೆನ್ನಾಗಿರಬೇಕು. ಅಲ್ಲಿ ಶರಶ್ಚಂದ್ರ ಸ್ವಾಮಿಗಳು ಹೇಳಿದಾಗೆ ಭಕ್ತರ ನೋವೇ ನನ್ನ ನೋವು, ಭಕ್ತರ ಸಂತೋಷವೇ ನನ್ನ ಸಂತೋಷ, ಭಕ್ತರ ನಲಿವೇ ನನ್ನ ನಲಿವು ಅನ್ನುವಂತಹ ಒಂದು ಭಾವನೆ ಗುರುಸ್ವಾಮಿಗಳಲ್ಲಿ ನಿರಂತರವಾಗಿ ಇದ್ದಂತಹದ್ದು. ಅವರು ನಿರಂತರವಾಗಿ 58 ವರ್ಷಗಳ ಕಾಲ ಈ ಮಠದ ಒಂದು ಸೇವಾ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತಹ ಅವರು. ಆ ಹಾವಿನ ಹಾಲ ಕಲ್ಲಯ್ಯ ಒಂದು ಮಾತು ಹೇಳ್ತಾನೆ, ಪರಮ ಪದವಿಯ ನಿಮ್ಮ ಕೊರಳಲ್ಲಿ ಸುತ್ತಿಕೊಳ್ಳಿ, ಪರಮ ಪದವಿಯ ನಿಮ್ಮ ಎದೆಯಲ್ಲಿ ಎರೆದುಕೊಳ್ಳಿ, ನಿಮಗೆ ನಿಮ್ಮ ಸೇವೆಯೇ ಸಾಕು ಮಹಾಲಿಂಗ ಕಲ್ಲೇಶ್ವರ ಅನ್ನುವ ಮಾತಿದೆ. ಹಾಗೆ ಅವರು ಯಾವ ಪದವಿಗಳನ್ನು ಕೂಡ ಬಯಸಿದಂಥ ಅವರಲ್ಲ, ಆದರೆ ಸೇವೆಯೇ ನನ್ನ ಗುರಿ ಎನ್ನುವಂಥ ಭಾವನೆಯನ್ನು ಇಟ್ಕೊಂಡು ಸೇವೆಗಾಗಿ ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಂಡಂತಹ ಅವರು ಅವರ ಗುರುಗಳ ಸೇವೆಯನ್ನು ಅಷ್ಟೇ, ಮಹಾದೇವ ಸ್ವಾಮಿಗಳ ಸೇವೆಯನ್ನು ಕೂಡ ಅಷ್ಟೇ ಕಾಯ ವಾಚ ಮನಸ ಶ್ರದ್ಧೆಯಿಂದ ಮಾಡಿದಂತಹ ಒಂದು ಅವರು ಕೆಲಸವನ್ನು ಮಾಡಿ ಆ ಸೇವೆಯಿಂದಲೇ ಗುರುವಿನ ಅನುಗ್ರಹವನ್ನು ಪಡ್ಕೊಳ್ಳುವಂಥ ಮನೋಭಾವನೆ ಇಟ್ಕೊಂಡಂತಹ ಅವರು. ಹಾಗೆ 58 ವರ್ಷಗಳ ಕಾಲ ನಿರಂತರವಾಗಿ ಈ ಮಠದ ಬೆಳವಣಿಗೆಗೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಂತಹ ಪೂಜ್ಯರನ್ನು ನಾವು ವರ್ಣಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಲೋಕದಂತೆ ಬಾರರು, ಲೋಕದಂತೆ ಹಿರರು, ಲೋಕದಂತೆ ಓಹರು ನೋಡ ನಿಮ್ಮ ಶರಣರು, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಓಹರು ನೋಡ, ಉಪಮಿಸಬಾರದ ಉಪಮಾತೀತರು ಅನ್ನುವ ಉರ್ಲಿಂಗ ಪೆದ್ದಿಗಳ ಮಾತಿನಂತೆ ಅವರನ್ನು ಉಪಮಿಸಬಾರದಂತಹದ್ದು, ಅವರಿಗೆ ಅವರೇ ಸಾಥಿಯಾಗಿರುವಂತಹ ಅವರು ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಕೊಂಡು, ಇವತ್ತು ನಾವೇನಾದರೂ ಮಹದೇಶ್ವರ ಬೆಟ್ಟಕ್ಕೆ ಹೆಚ್ಚಿಗೆ ಬಂದಿದ್ದೀವಿ ಅಂತಂದರೆ, ಈ ಬೆಟ್ಟನೆಲ್ಲ ಸುತ್ತಿದ್ದೀವಿ ಅಂತಂದರೆ, ತಪಸಾರೆಗೆ ಹೋಗಿದ್ದೀವಿ, ಮತ್ತು ನಾವು ಪಾದದರೆಗೆ ಹೋಗಿದ್ದೀನಿ, ನಾಗಮಲೆಗೆ ಹೋಗಿದ್ದೀನಿ, ಬೇರೆ ಎಲ್ಲ ಕಡೆಯಲ್ಲಿ ಹೋಗಿದ್ದೀವಿ ಅಂತಂದರೆ ಅದು ಗುರುಸ್ವಾಮಿಗಳವರ ಕಾರಣದಿಂದ ಹೋಗೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಅವ್ರು ಇಲ್ಲೇ ಬರಲಿ, ಬರ್ರಿ, ನೀವು ನಾಗಮಲೆಗೆ ಹೋಗ್ಬೇಕು ಬರ್ರಿ, ನೀವು ತಪಸಾರೆ ನೋಡ್ಬೇಕು ಬರ್ರಿ, ನೀವು ಹೋಗ್ಬೇಕು ಬೇಕಂಡ್ರಿ, ನೋಡ್ಬೇಕು ನೀವು ಅಂತ ಹೇಳ್ತಾ ಇರೋರು ಯಾವಾಗಲೂ ಕೂಡ. ಆ ಜೊತೆಗೆ ಆ ಕಾಲದಲ್ಲಿ ಇವತ್ತು ತಪಸರೆಗೆ ಹೋದಂತಹ ಸಂದರ್ಭದಲ್ಲಿ ಅಲ್ಲೂ ಕೂಡ ವರ್ಷಕ್ಕೊಮ್ಮೆ ಶ್ರೀಗಳವರು ಹೋಗ್ತಾ ಇರ್ತಾರೆ, ರಾತ್ರಿಯಲ್ಲಿ ಅಲ್ಲೇ ವಾಸ್ತವ್ಯ ಓಡ್ತಾರೆ, ಅಲ್ಲೆಲ್ಲ ಪೂಜೆ ಪುನಸ್ಕಾರಗಳನ್ನು ಮಾಡಿ ಧಾರ್ಮಿಕ ಸಂಸ್ಕಾರವನ್ನು ಕೊಡುವಂಥ ನಿರಂತರವಾಗಿ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇರುವಂಥವರು ಆ ಬೇಡ ಗಣಪಗಳ ಮನೆಯ ದೇವರಾಗಿ ಯಾವತ್ತೂ ಕೂಡ ಈ ಪರಂಪರೆ ಅದನ್ನು ನಡೆಸ್ಕೊಂಡು ಬರುವಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದೆ. ಅಂತಹ ಒಂದು ಹಿನ್ನೆಲೆಯಲ್ಲಿ ಇವತ್ತು ಗುರುಸ್ವಾಮಿಗಳವರು ಇವತ್ತು ಲಿಂಗೈಕ್ಯರಾಗಿದ್ದಾರೆ ಅಂದರೆ ಮಹದೇಶ್ವರರಲ್ಲೇ ಐಕ್ಯೆಯಾಗಿರುವಂತಹ ಅವರು. ಅವರು ಕಾಯಿಲೆ ಬಿದ್ದಾಗ ನಮಗೆಲ್ಲರಿಗೂ ಮಹದೇಶ್ವರ ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂದರೆ ಅವ್ರು ಏನಾದರೂ ಕಾಯಿಲೆ ಬಿದ್ದ ಮಹದೇಶ್ವರ ಇದ್ದಾನೆ ಸಾಕು, ಅಷ್ಟೇ ಸಂತೋಷ ಆಗ್ಬಿಡ್ತಾ ಇತ್ತು ಅವರಿಗೆ. ನಮ್ಮ ಕನಕಪುರುಷರು ಹೇಳಿದಾಗೆ ಅವ್ರ 5 ಸಾರಿ ಇನ್ನಿಲ್ಲ ಅನ್ನುವಂಥ ಮಾತು ಬರ್ತಾ ಇತ್ತು. ಇನ್ನೆರಡೇ ದಿವಸ, ಇನ್ನು 3 ದಿವಸ ಅಂತ ಬಂದರೆ, ಆದರೆ ಇನ್ನು ಒಂದು ವರ್ಷ ತನಕ ಇರೋಂಥ ಕೆಲಸ ಆಗ್ತಾ ಇತ್ತು. ಅಷ್ಟು ಅವರಿಗೆ ಆ ಒಂದು ಆತ್ಮ ಶಕ್ತಿ ಇರ್ತಾ ಇತ್ತು, ಮಹದೇಶ್ವರಲ್ಲಿ ಅಷ್ಟು ಭಕ್ತಿ ಇರ್ತಾ ಇತ್ತು. ಮಹದೇಶ್ವರ ಪ್ರಾರ್ಥನೆ ಏನು ಮಾಡ್ತಾ ಇದ್ರಪ್ಪ ಅಂದರೆ, ನನಗಾಗಿ ಒಳ್ಳೆಯದನ್ನು ಬಯಸು ಅಂತ ಬಯಸ್ತಾ ಇರಲಿಲ್ಲ, ಲೋಕಕ್ಕಾಗಿ ಒಳ್ಳೆಯದಾಗಲಿ, ಜನಗಳಿಗಾಗಿ ಒಳ್ಳೆಯದಾಗಲಿ ಎನ್ನುವಂಥ ಭಾವನೆಯ ಮಾತುಗಳನ್ನು ಅವರು ಸ್ಮರಣೆ ಮಾಡಿಕೊಳ್ತಾ ಇದ್ದಂತಹ ಅವರು ಇವತ್ತು ನಮಗೆ 5 ವರ್ಷದಿಂದಲೇ ನಮ್ಮನ್ನು ದೂರ ಇರಬೇಕಾಗಿತ್ತು. ಆದರೆ ಒಂದು ಕಾರಣ ಏನಪ್ಪ ಅಂತಂದರೆ, ಅವರನ್ನು ಆರೈಕೆ ಮಾಡಿದಂತಹ ಶ್ರೀಗಳವರು, ಅವರ ಉತ್ತರಾಧಿಕಾರಿಗಳಾಗಿರುವಂತಹ ನಮ್ಮ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳವರು ಬಹಳ ಅವರನ್ನು ಮಗುವಿನಂತೆ ನೋಡಿಕೊಳ್ಳುವಂಥ ಕೆಲಸವನ್ನು ಮಾಡಿದರು. ಯಾವುದೇ ಸಂದರ್ಭದಲ್ಲಿ ಒಂದು ಕ್ಷಣ ಒಂದಿಷ್ಟು ಹೆಚ್ಚು ಕಡಿಮೆ ಆದರೂ ಕೂಡ ತಕ್ಷಣ ಅವರನ್ನು JSS ಆಸ್ಪತ್ರೆಗೆ ಪೂಜ್ಯರ ಆಶೀರ್ವಾದ ಕೊಡ್ತಾ ಇದ್ರು. ಅದೇ ರೀತಿಯಲ್ಲಿ ನಮ್ಮ ಶಿವರಾತ್ರಿ ದೇಶಿಕನ ಮಹಾಸ್ವಾಮಿಗಳವರ ಆಶೀರ್ವಾದದಿಂದಾಗಿ, ಅವರ ಸೇವಾ ಕಾರ್ಯದಿಂದಾಗಿ, ಅವರ ಮರಿಗಳೆಲ್ಲರ ಸೇವಾ ಕಾರ್ಯದಿಂದಾಗಿ ಅವರು ಇಷ್ಟು ವರ್ಷ ನಮ್ಮ ಮುಂದೆ ಇರೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಅಂತಹ ಒಂದು ಪೂಜ್ಯರು ಇವತ್ತು ನಮ್ಮಿಂದ ಅಗಲಿರುವಂತಹ ಅವರು ಅಗಲಿದ್ದರೂ ಕೂಡ ಇಲ್ಲಿ ಹೇಳಿದಾಗೆ ಅವರು ಇವರಲ್ಲೇ ಇದ್ದಾರೆ ಅನ್ನುವಂಥ ಭಾವನೆ ಭಕ್ತರಲ್ಲಿ ಯಾವತ್ತೂ ಕೂಡ ಇರುವಂತಹದ್ದು. ಅವರು ಸಹಜ. ಇವತ್ತೆಲ್ಲರಿಗೂ ಕೂಡ ಸಾವು ಅನ್ನುವಂಥದ್ದು ಅದು ಸ್ವಾಭಾವಿಕವಾಗಿ ಇರುವಂಥದ್ದು, ಯಾರೂ ಇಲ್ಲಿ ಶಾಶ್ವತವಾಗಿರೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಅವರು ಹೋದಂಥ ಸಂದರ್ಭದಲ್ಲಿ ಇನ್ನು ಇದ್ದಾರೆ ಅನ್ನುವಂಥ ಭಾವನೆ ಇದೆಯಲ್ಲ, ಅದೇ ಶಾಶ್ವತವಾದಂಥ ಜೀವನ. ಏಕೆಂದರೆ ತ್ಯಾಗೇನ ಏಕೇನ ಅಮೃತತ್ವ ಮಾನಶೋ ಅನ್ನುವಾಗೆ ತ್ಯಾಗ ಮತ್ತು ಸೇವೆಯಿಂದ ಮಾತ್ರ ಅಮರತ್ವ ಅನ್ನುವಂಥದ್ದನ್ನು ಹೊಂದೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಅಂತಹ ಅವರು ಭೌತಿಕವಾಗಿ ನಮ್ಮ ಮುಂದೆ ಇಲ್ಲದೇ ಹೋದರೂ ಕೂಡ ಭಾವನಾತ್ಮಕವಾಗಿ ಇವತ್ತೆಲ್ಲರ ಭಕ್ತರ ಹೃದಯದಲ್ಲಿ ಸದಾ ಹಸಿರಾಗಿರುವಂತಹ ಅವರು ನಮ್ಮ ಗುರುಸ್ವಾಮಿಗಳವರು ಅನ್ನುವ ಮಾತನ್ನು ಸಂದರ್ಭದಲ್ಲಿ ಹೇಳ್ತಾ, ಅದೇ ಸಂದರ್ಭದಲ್ಲಿ ನಾವು ಜ್ಞಾಪಿಸಿಕೊಳ್ಬೇಕಾಗಿರುವಂತಹದ್ದು ಏನಪ್ಪ ಅಂದರೆ, ಅವರಿಗೊಬ್ಬ ಸಮರ್ಥ ಉತ್ತರಾಧಿಕಾರಿಯನ್ನು ಕೊಟ್ಟು ಹೋದ್ರಲ್ಲ, ಅದು ದೊಡ್ಡ ಕೊಡುಗೆ ಅಂತೇಳಿ ನಾವು ಭಾವಿಸಬೇಕಾಗಿರುವಂತಹದ್ದು. ಏಕೆಂದರೆ ಒಬ್ಬ ತಂದೆ ತಾಯಿಗಳಿಗೆ ಒಬ್ಬ ಒಳ್ಳೆ ಮಗ ಬೇಕು ಅಂತ ಭಾವಿಸ್ತಾ ಇರ್ತಾರೆ. ಹಾಗೆ ಗುರುಗಳು ಏನು ಮಾಡ್ತಾ ಇದ್ದಾರಪ್ಪ, ನನಗೆ ಒಳ್ಳೆ ಶಿಷ್ಯ ಬೇಕು ಅಂತೇಳಿ ಭಾವಿಸ್ಕೊಳ್ತಾ ಇರ್ತಾರೆ. ಇವೆರಡೂ ಸಿಗೋದು ದುರ್ಲಭ, ಇವೆರಡೂ ಸಿಗೋದು ದುರ್ಲಭ, ಎಲ್ಲೋ ಅಪರೂಪ. ಒಳ್ಳೆಯವರಿಗೆ ಒಳ್ಳೆ ಮಕ್ಕಳಾಗೋದು ಕಷ್ಟ, ಒಳ್ಳೆ ಗುರುಗಳಿಗೆ ಒಳ್ಳೆ ಶಿಷ್ಯ ಸಿಗೋದು ಕಷ್ಟ ಆಗಿರುವಂತಹದ್ದು. ಆದರೆ ಇಲ್ಲಿ ಮಾತ್ರ ಗುರುಗಳು ಭಕ್ತರು ಒಳ್ಳೆಯ ಭಕ್ತರಾಗಿದ್ರಿ, ಒಳ್ಳೆ ಗುರುಗಳಾಗಿದ್ದರು. ಹಾಗೆ ಒಳ್ಳೆ ಗುರುಗಳಿಗೆ ಒಳ್ಳೆಯ ಶಿಷ್ಯರಾಗಿಯೂ ಕೂಡ ಉತ್ತರಾಧಿಕಾರಿಯಾಗಿ ಸಿಕ್ಕಿರುವಂತಹದ್ದು ಅದು ಸಮಾಜದ ಭಾಗ್ಯ, ನಿಮ್ಮೆಲ್ಲರ ಭಾಗ್ಯ ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು. ಅವರು ತಮ್ಮ ಒಳನಾಳದ ಮಾತುಗಳನ್ನು ಅವರು ನಿಮ್ಮ ಮುಂದೆ ಹಂಚಿಕೊಂಡ್ರು. ಅವರು ಯಾವ ಸಂದರ್ಭದಲ್ಲಿ ಮಠಕ್ಕೆ ಸ್ವಾಮಳಾದಂದರೆ ಸಂಕಟದ ಸಂದರ್ಭದಲ್ಲಿ ಸ್ವಾಮಳಾದಂತಹ ಅವರು, ಸುಲಭವಾಗಿ ಸ್ವಾಮಳಾದಂತಹವರಲ್ಲ. ಅವರು ನಾನು ಇಬ್ಬರು ಒಂದೇ ಅಂದ್ಕೊಂಡೆ ನಾನು. ಆಮೇಲೆ ಅವರು ಸಂಕಷ್ಟವೇ, ನಂದು ಸಂಕಷ್ಟವೇ, ಇಬ್ಬರದು ಸರಳವೇ, ಅವ್ರದ್ದು ಸರಳವೇ. ಯಾವ ವಿಜೃಂಭಣೆ ಏನಿಲ್ಲ, ಯಾವ ಉತ್ಸವ ಇಲ್ಲ, ಯಾವುದೂ ಇಲ್ಲ ನಮಗೆ. ಹಂಗೆ ನಾವಿಬ್ಬರೂ ಕೂಡ ಒಂದೇ ರೀತಿ ಆಗಿರುವಂಥವರು. ಅದಕ್ಕೆ ಚಿಂತೆ ಮಾಡೋದು ಯಾಕೆ ನಮಗೆ? ನಾವೇನು ಚಿಂತೆ ಮಾಡೋದಿಲ್ಲ, ಗುರುವಿನ ಆಶೀರ್ವಾದ ಇದ್ದೇ ಇರ್ತದೆ. ನಮ್ಗೆ ಯಾವಾಗ ಬೇಕಾದ್ರೆ ಕೈ ಹಿಡಿದು ಕರ್ಕೊಂಡು ಹೋಗ್ತಾ ಇರುವಂಥ ಚಿಂತನೆ ಅವ್ರಿಗೆ ಇರುವಂತಹದ್ದು. ಆದ್ದರಿಂದ ಅಂಥ ಸಂದರ್ಭದಲ್ಲಿ ಅವರು ಇವತ್ತು ಮಠದ ಉತ್ತರಾಧಿಕಾರಿಗಳಿಗೆ ಬಂದ ಮೇಲೆ ಬಹುಶಃ ನೀವು ನೋಡ್ತಾ ಇದ್ದೀರಿ ಮಠದ ವ್ಯವಸ್ಥೆ ಹೇಗಿದೆ. ಮಠ ಬಂದ ತಕ್ಷಣ ಮೊದಲು ನೋಡಿದಾಗ ಏನೇನೋ ಅನ್ನಿಸ್ತಾ ಇರ್ತಿತ್ತು, ಇದು ಸ್ವಲ್ಪ ಹೊತ್ತು ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ. ಆದರೆ ಇವಾಗ ಬಂದಾಗ ಇನ್ನೊಂದು ಸ್ವಲ್ಪ ಕೂತ್ಕೋಬೇಕು, ನಿಂತ್ಕೋಬೇಕು, ಇರಬೇಕು ಎನ್ನುವಂಥ ರೀತಿಯಲ್ಲಿ ಮಠವನ್ನು ರೂಢಿಸುವಂಥ ಕೆಲಸವನ್ನು ಶ್ರೀಗಳವರು ಮಾಡ್ಕೊಂಡು ಬಂದಿದ್ದಾರೆ. ಮೂರು ಅವರ ಲಿಂಗೈಕ್ಯ ಅವರ ಪಟ್ಟಾಧಿಕಾರ ಆದ ಮೇಲೆ 3 ಅವರ ಒಂದು ಶಿಕ್ಷಣಿಕ ಸಾಧನೆಯನ್ನು ಮಾಡಿದ್ದಾರೆ. PhD ಪದವಿಯನ್ನು ಪಡ್ಕೊಂಡಿದ್ದಾರೆ. ಯಾವುದರ ಮಧ್ಯದಲ್ಲಿ ಅಂದರೆ ಎಲ್ಲ ಕಷ್ಟದ ಮಧ್ಯದಲ್ಲಿಯೂ ಕೂಡ ಅಧ್ಯಯನಶೀಲರಾಗಿ ಅವರಿಗೆ ಸಮರ್ಥ ಮಾರ್ಗದರ್ಶಕರು ಸಿಕ್ಕಿದ್ದಾರೆ. ನಿಜವಾಗಲೂ ಒಂದು ಪುಣ್ಯ ಏನಪ್ಪ ಅಂದರೆ ಅವರ ಗುರುಗಳೆಷ್ಟು ಮುಖ್ಯನೋ ಅವರಿಗೆ ಸ್ನೇಹಿತರು ಒಳ್ಳೆ ಬಳಗ ಸಿಕ್ಕಿರುವಂತಹ ಅವರು ನಮ್ಮ ಶರಶ್ಚಂದ್ರ ಸ್ವಾಮಿಗಳವರಂತಹ ಒಂದು ಅವರ ಕೃಪೆ, ಅವರ ಸ್ನೇಹಿತ್ವ, ಅವರ ಮಾರ್ಗದರ್ಶನ ಇದೆಯಲ್ಲ, ಅವರ ದೊಡ್ಡ ಶಕ್ತಿಯನ್ನು ತುಂಬುವಂಥ ಕೆಲಸ ಆಗಿದೆ. ನಮ್ಮ ನೀಲಕಂಠ ಸ್ವಾಮಿಗಳು ಅವರೆಲ್ಲ ಇದ್ದಾರೆ ಅವ್ರ ಜೊತೆಲಿ. ಅವರು ಯಾವಾಗಲೂ ಕೂಡ ಅವ್ರಿಗೆ ಬೆನ್ನೆಲುಬಾಗಿ ನಿಂತು ಮಾರ್ಗದರ್ಶನವನ್ನು ಮಾಡುವಂಥ ಕೆಲಸವನ್ನು ಅವ್ರಿಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳ ಪುಣ್ಯ ಏನಪ್ಪ ಅಂದರೆ ಇಂಥ ಒಬ್ಬ ಸ್ನೇಹಜೀವಿ ಶ್ರೀಗಳವರು ಸಿಕ್ಕಿದಾರಲ್ಲ, ಅವರ ಪುಣ್ಯ ಅಂತೇಳಿ ಭಾವಿಸ್ಬೇಕು. ಅದ್ರ ಜೊತೆಗೆ ಪೂಜ್ಯರ ಆಶೀರ್ವಾದ. ಇವತ್ತು ಅವತ್ತ ಕಾರ್ಯಕ್ರಮ ಆಗಬೇಕಾದ್ರೆ ಇವತ್ತು ಅಷ್ಟು ಸುಲಭ ಅಲ್ಲ. ಪೂಜ್ಯ ಜಗದ್ಗುರುಗಳವರ ಆಶೀರ್ವಾದ ಇದ್ದದಕ್ಕೆ ಆ ಕಾರ್ಯಕ್ರಮ ಆಗೋದಕ್ಕೆ ಸಾಧ್ಯ ಆಗುವಂಥದ್ದು, ಆ ಪರಿಸ್ಥಿತಿ ಅಂಥದ್ದಿತ್ತು. ಅದಕ್ಕೆ ಪೂಜ್ಯರ ಆಶೀರ್ವಾದ, ಅವರೆಲ್ಲರ ಸ್ನೇಹರ ಒಂದು ಆಶೀರ್ವಾದ, ನಿಮ್ಮ ಭಕ್ತರ ಒಂದು ಸಹಕಾರ ಎಲ್ಲದರಿಂದಾಗಿ ಅವರು ಇವತ್ತು ಈ ಮಠದ ಉತ್ತರಾಧಿಕಾರಿಗಳಾಗಿ, ಇವತ್ತು ಅಧ್ಯಕ್ಷರಾಗಿ ಬಹಳ ಉತ್ತಮವಾಗಿ ಸಂಸ್ಥೆಯನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನೀವೆಲ್ಲ HAL ಸಂಸ್ಥೆಯವರು ಈ ಮಠದ ಸೇವೆಯನ್ನು ಗಮನಿಸಿ ಬಹಳ ದೊಡ್ಡ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು CSR fund ಅಂದರೆ ಏನಪ್ಪ ಅಂದರೆ ಎಲ್ಲೋ ಕೊಡ್ತಾರೆ, ಯಾರೋ ರೂಪದಲ್ಲಿ ತಾಡ್ತಾ ಇರ್ತಾರೆ, ಅದು ಉಪಯೋಗ ಆಗೋದು ತುಂಬ ಕಡಿಮೆ ಆಗ್ತಾ ಇರ್ತದೆ. ಕೊಟ್ಟವರಿಗೆ ಕೊಡುವಂಥದ್ದು ಉಳ್ಳವರಿಗೆ ಕೊಡುವಂಥ ಕೆಲಸ ಆಗ್ತಾ ಇದೆ. ಆದರೆ HAL ಅವರು ಮಾಡಿರುವಂಥ ಒಂದು CSR fund ಕೆಲಸ ಇದೆಯಲ್ಲ, ಸಾರ್ಥಕವಾದ ಕೆಲಸ ಮಾಡಿದ್ದಾರೆ ಅಂತ ಹೇಳಬೇಕಾಗಿರುವಂತಹದ್ದು. ಇಂತಹ ಒಂದು ಮೂಲೆಯಲ್ಲಿ ಬಂದು ಇಂತಹ ಒಂದು ಕಾಡು ಜನಗಳಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಇವತ್ತು ಉತ್ತಮವಾದಂತಹ ಒಂದು ವಿದ್ಯಾಭ್ಯಾಸವನ್ನು ಕೊಡುವಂತಹ ಒಂದು ವಿದ್ಯಾರ್ಥಿ ನಿಲಯವನ್ನು ಕೊಡುವಂಥ ರೀತಿಯಲ್ಲಿ 5 ಕೋಟಿಗಳ ರೂಪಾಯಿಗಳನ್ನು ಕೊಟ್ಟಿದ್ದಾರೆ ಅಲ್ಲ, ನಿಜವಾಗ್ಲೂ ಅದರ ಮೇಲೆ ಇನ್ನೂ ಕೊಡ್ತೀವಿ ಅನ್ನುವಂತಹ ಮುಂದೆ ಬಂದಿದ್ದಾರೆ. ನಿಜಕ್ಕೂ ಅದಕ್ಕೆ ಆ ಕ್ರಿಯಾಶೀಲತೆ ಯಾರಪ್ಪ ಅಂದರೆ ನಮ್ಮ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳವರ ಕ್ರಿಯಾಶೀಲತೆಯಿಂದಾಗಿ ಆ ಕೆಲಸ ಆಗೋದಕ್ಕೆ ಸಾಧ್ಯ ಆಗುವಂತಹದ್ದು. ಇವತ್ತು ಆ ನಿಟ್ಟಿನಲ್ಲಿ ಈ ಭಾಗದ ಜನಗಳಿಗೆ ನೀವು ನೋಡಬೇಕು, ನಾಗಮಲೆಗೆ ಹೋಗಿ ನೀವೆಲ್ಲ ನಾಗಮಲೆಗೆ ಹೋದಾಗ ಇವ್ರ ಜನಗಳು ಹೆಂಗಿರ್ತಾರಪ್ಪ ಅಂತ ಯೋಚನೆ ಬರ್ತದೆ ಮೊದಲಾಗಿ. ಏನ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಹೆಂಗೆ ಈಚೆ ಬರ್ತಾರೆ ಅಂತ ಯೋಚನೆ ಮಾಡಬೇಕಾಗಿರುವಂತಹದ್ದು. ಕಾಡಿನ ಮಧ್ಯೆ, ಪ್ರಾಣಿಗಳ ಮಧ್ಯೆ, ದಾರಿ ಇಲ್ಲ, ರಸ್ತೆ ಇಲ್ಲ. ಇಲ್ಲಿ ಮಾತನಾಡ್ತಾ ಹೇಳ್ತಾ ಇದ್ರಲ್ಲ, ಇವತ್ತು ಅನೇಕ ಹಳ್ಳಿಗಳಲ್ಲಿ ನಿಮಗೆ ವಿದ್ಯುತ್ ಶಕ್ತಿ ಇಲ್ಲ, ಸೋಲಾರ್ ದೀಪದಿಂದಲೇ ಅವರಿಗೆ ನೀರು ಎತ್ಕೊಡ್ಬೇಕು, ಇಲ್ಲ ಸೋಲಾರ್ ಕೆಟ್ಟೋಯ್ತು ಅಂದರೆ ನೀರೇ ಇಲ್ಲ ಅವರಿಗೆ. ಅಂತಹ ಒಂದು ಕಾಡಿನಲ್ಲಿ ವಾಸಿಸುವಂಥ ಜನಗಳ ಒಂದು ಪರಿಸ್ಥಿತಿಯನ್ನು ನೋಡಬೇಕಾಗಿರುವಂತಹದ್ದು. ಅಂತಹ ಮಕ್ಕಳಿಗೆ ಇಲ್ಲಿ ಆಶ್ರಯವನ್ನು ಕೊಟ್ಟರೆ ನಿಜಕ್ಕೂ ಅದಕ್ಕಿಂತ ಉತ್ತಮವಾದಂಥ ಸೇವೆ ಯಾವುದೂ ಇರೋದಿಲ್ಲ. ಅದು ಮಾದಪ್ಪನ ಸೇವೆ ಅಂತೇಳಿ ಭಾವಿಸ್ಕೊಂಡು ಅವರ ಪೂಜ್ಯರ ನಿರಂತರವಾಗಿ ನಡೆಸ್ಕೊಂಡು ಬರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ಕಾಗಿ ಕೈ ಜೋಡಿಸಿರುವಂತಹ HAL ಸಂಸ್ಥೆಯವರು ಸುನೀಲ್ ಅವರು ಬಂದಿದ್ದರು, DK ಸುನೀಲ್ರವರು, ಅವರ ಸ್ವಂತ ತಂಡ ಎಲ್ಲ ಬಂದಿತ್ತು, ಬಹಳ ಜನ, ಅವರೊಂದು 20 ಜನ ಬಂದಿದ್ದಂತಹ ಅವರೆಲ್ಲ ಅಧಿಕಾರಿಗಳೆಲ್ಲರೂ ಕೂಡ ಬಂದಿದ್ದಾರೆ. ಅಂತಹ ಒಂದು ಒಳ್ಳೆಯ ಕೆಲಸವನ್ನು ಮಾಡಿರುವಂತಹ ಸಂಸ್ಥೆ ಇವತ್ತು ನಾವು ಹೆಮ್ಮೆ ಪಡಬೇಕು. ಅದು ಮಹಾರಾಜ ಸ್ಥಾಪನೆ ಮಾಡಿದಂಥ ಕಾಲ ಅದು. HAL ಸಂಸ್ಥೆ ಇವತ್ತು ಬೆಂಗಳೂರು ಬೆಳೆದಿದೆ ಅಂತಂದರೆ ಮಹಾರಾಜ ಕೊಡುಗೆ ಅಂದರೆ ಬೆಂಗಳೂರು ಬೆಳೆದಿರುವಂತಹದ್ದು. ಬಹುದೊಡ್ಡ ಕೊಡುಗೆ ಮಹಾರಾಜರು ಕೊಟ್ಟಿದ್ದಾರೆ, ಮೈಸೂರು ಮಹಾರಾಜ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆ ಕೊಡುಗೆಯಲ್ಲಿ HAL ಕೂಡ ಒಂದು ಕೊಡುಗೆ ಆಗಿರುವಂತಹದ್ದು. ಅಂತಹ ಒಂದು ಸಂಸ್ಥೆ ಇವತ್ತು ಎತ್ತರಕ್ಕೆ ಬೆಳೆದಿದೆ. ನಮ್ಮ ಭಾರತದ ಒಂದು ಹೆಮ್ಮೆ ಸಂಸ್ಥೆ ಅಂದರೆ HAL ಸಂಸ್ಥೆ ಅಂತೇಳಿ ಆ ಸಂಸ್ಥೆಯವರು CSR ಫಂಡನ್ನು ಇಲ್ಲಿ ಕೊಟ್ಟಿರುವಂತಹದ್ದು ಬಹಳ ಹೆಮ್ಮೆ, ಅಭಿಮಾನ ಪಡಬೇಕಾಗಿರುವಂತಹದ್ದು ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಆ ಸಂಸ್ಥೆಯವರು ಮತ್ತಷ್ಟು ಕೊಡ್ತಾ ಇದ್ದಾರೆ. ನನಗೆ ಒಂದೇನಪ್ಪ ಆಸೆ ಅಂತಂದರೆ ಅವ್ರಿಗೆ ಇನ್ನಷ್ಟು ಹೇಳಬೇಕು ಅಂತಂದರೆ ಆ ಹಳ್ಳಿ ಜನಗಳಿಗೆ ಏನಾದರೂ ವೈದ್ಯಕೀಯವಾದ ನೆರವನ್ನು ಕೊಡುವಂಥ ಕೆಲಸವನ್ನು ಆ ಸಂಸ್ಥೆಯವರು ಮಾಡಿದ್ರೆ ಮತ್ತಷ್ಟು ಸೇವೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಅವರಿಗೆ ಆ ಒಂದು ಕ್ರಮವನ್ನು ಕೂಡ ಆ ಸಂಸ್ಥೆಯವರು ಕೈಗೊಳ್ಳುವಂಥ ಕೆಲಸವನ್ನು ಮಾಡಲಿ ಎನ್ನುವಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಇವತ್ತು ನಮ್ಮ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳವರು ಈ ಶ್ರೀಮಠವನ್ನು ಬಹಳಷ್ಟು ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಅದರ ಜೊತೆಗೆ ಕೃಷಿ ಕಾಯಕದಿಂದಾಗಿ ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಅಭಿವೃದ್ಧಿಪಡಿಸುವಂತಹ ಬಹುದೊಡ್ಡ ಸೇವಾ ಕಾರ್ಯವನ್ನು ಮಾಡ್ತಾ ಇರುವಂತಹ ಪೂಜ್ಯ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳವರಿಗೆ ನೀವು ಯಾವತ್ತೂ ಕೂಡ ಇದೇ ರೀತಿ ಬೆನ್ನೆಲುಬಾಗಿ ನಿಂತು ಮಠ ನಮ್ಮದು, ಸ್ವಾಮಿಗಳು ನಮ್ಮವರು ಅಂದರೆ ಸಾಕು, ನೀವೇನು ಕೊಡೋದು ಬೇಕಾಗಿಲ್ಲ, ಅದೇ ಒಂದು ದೊಡ್ಡ ಶಕ್ತಿ ಆಗೋದಕ್ಕೆ ಸಾಧ್ಯ ಆಗುವಂತಹದ್ದು. ಆ ಒಂದು ಅಭಿಮಾನ, ಆ ಒಂದು ಪ್ರೀತಿ, ಭಕ್ತಿ ತಮ್ಮೆಲ್ಲರಲ್ಲಿ ಯಾವತ್ತೂ ಕೂಡ ಇರಲಿ ಎನ್ನುವಂತಹ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಇಲ್ಲಿ ವಿಶೇಷತೆ ಎನ್ನುವಂತಹ ಪ್ರಶ್ನೆ ಇಲ್ಲ, ಮಹದೇಶ್ವರ ಬೆಟ್ಟವೇ ವಿಶೇಷ, ಇಲ್ಲಿ ಬರೋದೇ ವಿಶೇಷ ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು. ಆ ವಿಶೇಷದಲ್ಲಿ ವಿಶೇಷ ಇವತ್ತೇನಪ್ಪ ಅಂದರೆ ಸಾಲೂರು ಮಠದ ಲಿಂಗೈಕ್ಯ ಗುರುಸ್ವಾಮಿಗಳನ್ನ ಸ್ಮರಿಸ್ಕೊಳ್ಳುವಂಥ ಒಂದು ಕಾರ್ಯಕ್ರಮ. ಇವತ್ತೇನಾದರೂ ಸಾಲೂರು ಮಠಕ್ಕೂ ಕನಕಪುರ ಮಠಕ್ಕೂ ಒಂದು ಸಂಬಂಧ ಇದೆ ಅಂದರೆ ಬಹುಶಃ ಒಂದು 75 ವರ್ಷಗಳ ಹಿಂದಿನಿಂದ ಸಂಪರ್ಕ ತುಂಬ ಇರುವಂತಹದ್ದು. ಇಲ್ಲಿ ಸಂಸ್ಥೆಯನ್ನು ಒಂದು ಶಾಲೆಯನ್ನು ಪ್ರಾರಂಭ ಮಾಡೋದಕ್ಕೆ ಮೂಲ ಕಾರಣ ಮಹಾಲಿಂಗ ಸ್ವಾಮಿಗಳವರೇ ಕಾರಣ ಆಗಿದಂತಹ ಲಿಂಗೈಕ್ಯ ಇಮ್ಮಡಿ ಮಹಾಲಿಂಗ ಸ್ವಾಮಿಗಳವರ ಕಾರಣದಿಂದಾಗಿ ಇಲ್ಲಿ ಒಂದು ಶಾಲೆಯನ್ನು ಪ್ರಾರಂಭ ಮಾಡಿದಂತಹ ಅವರು, ಅವರಿಗೂ ಮತ್ತು ಕನಕಪುರಕ್ಕೂ ಸಾಲೂರು ಮಠಕ್ಕೂ ಒಂದು ಅವಿನಾಭಾವ ಸಂಬಂಧ ಇರುವಂತಹದ್ದು. ಯಾವಾಗಲೂ ಕೂಡ ಅವರು ಬಹಳ ಒಳ್ಳೆಯ ಮಾರ್ಗದರ್ಶನವನ್ನು ಮಾಡಿಕೊಂಡು ಬಹಳಷ್ಟು ಸಂಪರ್ಕವನ್ನು ಇಟ್ಕೊಂಡು ಈ ಮಠದ ಅಭಿವೃದ್ಧಿಗೆ ತಮ್ಮದೇ ಆದಂತಹ ಮಾರ್ಗದರ್ಶನ ಕೊಡುಗೆಯನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಅದೇ ಒಂದು ಪರಂಪರೆಯಲ್ಲಿ ನಿರ್ವಾಣ ಮಹಾಸ್ವಾಮಿಗಳವರು ಈ ಮಠದ ಮೇಲೆ ಬಹಳ ಪ್ರೀತಿಯನ್ನು ಇಟ್ಕೊಂಡಂತಹ ಅವರು, ಶ್ರೀಗಳವರು ಹೇಳಿದ ಹಾಗೆ ಅವರಿಗೆ ಮನಸ್ಸೆಲ್ಲವೂ ಕೂಡ ಇಲ್ಲೇ ಇದೆ, ದೇಹ ಮಾತ್ರ ಅಲ್ಲೇ ಇರುವಂತಹದ್ದು. ಆ ರೀತಿಯಲ್ಲಿ ನಿರ್ವಾಣ ಮಹಾಸ್ವಾಮಿಗಳವರು ಈ ಮಠದ ಅಭಿವೃದ್ಧಿಗೆ ಒಳ್ಳೆಯ ಮಾರ್ಗದರ್ಶನವನ್ನು, ಒಳ್ಳೆಯ ಒಂದು ಅವರಿಗೆ ಅವರ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ಕನಕಪುರ ದೇಗುಲ ಮಠ ಮಾಡ್ಕೊಂಡು ಬರ್ತಾ ಇದೆ ಎನ್ನುವಂತಹ ಅದನ್ನು ಸ್ಮರಣೆಯನ್ನು ಮಾಡಿಕೊಳ್ತಾ, ಹೆಚ್ಚಿನದಾಗಿ ವಿಶೇಷವಾಗಿ ಇವತ್ತು ನಮ್ಮ ಸುತ್ತೂರಿನ ಜಗದ್ಗುರುಗಳವರು ಇವತ್ತು ಮಹದೇಶ್ವರ ದೇವಸ್ಥಾನದ ಅಭಿವೃದ್ಧಿ ಇರ್ಬೋದು, ಸಾಲೂರು ಮಠದ ಅಭಿವೃದ್ಧಿ ಇರ್ಬೋದು, ಎರಡಕ್ಕೂ ಕೂಡ ಉತ್ತಮ ಮಾರ್ಗದರ್ಶನ ಮಾಡುವಂಥ ಕೆಲಸವನ್ನು ಪೂಜ್ಯ ಶಿವರಾತ್ರಿ ದೇಶಿಕನ ಮಹಾಸ್ವಾಮಿಗಳು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಇವತ್ತು ಏನಾದರೂ ಸಾಲೂರು ಮಠದ ಅಭಿವೃದ್ಧಿಯ ಜೊತೆಗೆ ಮಹದೇಶ್ವರ ಮಠದ ಒಂದು ಪ್ರಾಧಿಕಾರದ ಅಭಿವೃದ್ಧಿ ಕೆಲಸಗಳು ಚೆನ್ನಾಗಿ ನಡೆದಿದ್ದಾವೆ ಅಂತಂದರೆ ಅದಕ್ಕೆ ನಮ್ಮ ನರೇಂದ್ರ ಅವರು ಮಾತನಾಡ್ತಾ ಮತ್ತಿತರ ಹೇಳಿದಾಗೆ ಸುತ್ತೂರು ಜಗದ್ಗುರುಗಳವರ ಒಳ್ಳೆಯ ಮಾರ್ಗದರ್ಶನದಿಂದಾಗಿ ಅವೆಲ್ಲ ಕಾರ್ಯಗಳು ಉತ್ತಮವಾಗಿ ನಡೀತಾ ಇದ್ದಾವೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮಲೆ ಮಹದೇಶ್ವರನ ಸ್ಮರಿಸಿದ ಜನ ಇಲ್ಲ.
ನೀವು ಎಲ್ಲಿಂದ ಎಲ್ಲಿಗೆ ಹೋಗಲಿ, ಮಹದೇಶ್ವರರ ಬಗ್ಗೆ ಬಹಳ ಭಕ್ತಿ ಇಟ್ಕೊಂಡಿರುವಂಥ ಜನಗಳು ಎಲ್ಲ ಕಡೆ ಕಾಣೋದಕ್ಕೆ ಸಾಧ್ಯ ಆಗುವಂಥದ್ದು. ಮಲೆ ಮಹದೇಶ್ವರರು ನಾಡಿ ಜನಗಳಿಗೆ, ಕಾಡಿನ ಜನಗಳಿಗೆ, ನಗರದ ಜನಗಳಿಗೆ, ಪಟ್ಟಣ ಜನಗಳಿಗೆ ಎಲ್ಲರಿಗೂ ಕೂಡ ಗುರುವಾಗಿ ಮಾರ್ಗದರ್ಶನವಾಗಿ ಇವತ್ತು ಯಾವತ್ತೂ ಕೂಡ ಅವರ ಹೃದಯದಲ್ಲಿ ಇರುವಂತಹ ಅವರು, ಅವರ ಆಶೀರ್ವಾದದ ಫಲವಾಗಿ ಇವತ್ತು ಸಾಲೂರು ಮಠ ಮತ್ತಷ್ಟು ಅಭಿವೃದ್ಧಿಯನ್ನು ಹೊಂದುವಂಥ ಕೆಲಸ ಆಗಲಿ ಎನ್ನುವಂಥ ಹಾರೈಕೆಯನ್ನು ವ್ಯಕ್ತ ಮಾಡ್ತಾ, ಅವರಿಗೆ ಇದೇ ರೀತಿಯಲ್ಲಿ ಎಲ್ಲ ಪೂಜ್ಯರುಗಳು ಅವರಿಗೆ ಯಾವಾಗಲೂ ಜೊತೆಯಾಗಿ ನಿಲ್ಲುವಂಥ ಕೆಲಸ ಆಗಲಿ. ಭಕ್ತರು ನೀವು ಯಾವಾಗಲೂ ಕೂಡ ಈ ಮಠದ ಅಭಿವೃದ್ಧಿಗೆ ತಮ್ಮದೇ ಆದಂಥ ರೀತಿಯಲ್ಲಿ ತಮ್ಮ ಒಂದು ತನುಮನ ಧನವನ್ನು ಅರ್ಪಿಸುವಂಥ ಕೆಲಸವನ್ನು ಈ ಮಠಕ್ಕೆ ನಿರಂತರವಾಗಿ ಮಾಡಿಕೊಂಡು ಬರಲಿ ಅಂತ ಹೇಳ್ತಾ, ಅನೇಕ ಶಾಸಕರು ಇದಕ್ಕೆ ಎಲ್ಲರೂ ಭಾಗವಹಿಸಿದ್ದಾರೆ, ಅನೇಕ ಹಿರಿಯರು ಕೂಡ ಭಾಗವಹಿಸಿರುವಂತಹವರು, ಅನೇಕ ಪೂಜ್ಯರುಗಳು ಕೂಡ ಭಾಗವಹಿಸಿದ್ದಾರೆ. ಇನ್ನು ಪೂಜ್ಯ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಯವರ ಆಶೀರ್ವಚನ ಇರುವಂತಹದ್ದು. ಒಟ್ಟಿನಲ್ಲಿ ಗುರುಸ್ವಾಮಿಗಳವರು ಈ ಮಠದ ಅಭಿವೃದ್ಧಿಗೆ ತಮ್ಮದೇ ಆದಂತಹ ಬಹುದೊಡ್ಡ ಸೇವಾ ಕಾರ್ಯವನ್ನು ನಡೆಸಿಕೊಂಡು ಹೋಗಿರುವಂತಹ ಅವರು, ಅವರ ಒಂದು ಸ್ಮರಣೆ, ಆರಾಧನೆಯ ಮಾಡಿದರೆ ಅಮೃತದ ಬೆಳೆಸು, ವಿರೋಧವ ಮಾಡಿದರೆ ವಿಷದ ಉಣಿಸು ಅನ್ನುವ ಶರಣರ ಮಾತಿನಂತೆ ಆರಾಧನೆಯನ್ನು ಮಾಡುವ ಮುಖಾಂತರವಾಗಿ, ಅವರ ಸ್ಮರಣೆಯನ್ನು ಮಾಡುವುದರ ಮುಖಾಂತರವಾಗಿ ನಾವೆಲ್ಲ ಅಮೃತದ ಬೆಳಸನ್ನು ಬೆಳೆಸುವ ಕೆಲಸ ಆಗ್ತಾ ಇದೆ ಎನ್ನುವಂಥ ಭಾವನೆ ಎಲ್ಲ ಭಕ್ತರಲ್ಲಿದೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನೀವೆಲ್ಲ ಇಷ್ಟೊಂದು ಭಕ್ತಿ ಶ್ರದ್ಧೆಯಿಂದ ಇಲ್ಲಿ ಕುಳಿತಿದ್ದೀರಿ. ಇದು ನಮ್ಮ ಕಾರ್ಯಕ್ರಮ, ಇದು ನಮ್ಮ ಮಠದ ಕಾರ್ಯಕ್ರಮ, ಪೂಜ್ಯರ ಕಾರ್ಯಕ್ರಮ ಅನ್ನುವ ಭಾವನೆಯೊಂದಿಗೆ ನೀವೆಲ್ಲ ಇಷ್ಟು ಭಾಗವಹಿಸಿರುವಂಥದ್ದು ಅತ್ಯಂತ ಸಂತೋಷ ಅನ್ನುವಂಥ ಮಾತನ್ನು ಹೇಳ್ತಾ, ನೀವೆಲ್ಲರಿಗೂ ಕೂಡ ಆ ಬಸವಾದಿ ಪ್ರಮಥರ ಕೃಪೆ, ಮಹದೇಶ್ವರ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ, ಗುರುಸ್ವಾಮಿಗಳನ್ನು ಮತ್ತೊಂದು ಸ್ಮರಣೆ ಮಾಡಿಕೊಳ್ತಾ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ಎರಡು ಮಾತನ್ನು ಮುಗಿಸ್ತೇನೆ.
ಪರಮ ಪೂಜ್ಯರಿಗೆ ಭಕ್ತಿ ಸಮರ್ಪಣೆ. ಇಂದಿನ ದಾಸೋಹ ಸೇವಾರ್ಥದಾರರಾದ ಶ್ರೀ DK Raju ದಂಪತಿಗಳಿಗೆ ಪರಮ ಪೂಜ್ಯರಿಂದ ಆಶೀರ್ವಾದ. ಶ್ರೀಯುತರು ವೇದಿಕೆಗೆ ಆಗಮಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಹಿರಿಯ ವಕೀಲರಾದ ಶ್ರೀ CM Jagadish ಅವರಿಗೆ ಪರಮ ಪೂಜ್ಯರಿಂದ ಆಶೀರ್ವಾದ. ಶ್ರೀಯುತರು ದಯಮಾಡಿ ವೇದಿಕೆಗೆ ಆಗಮಿಸಬೇಕೆಂದು ವಿನಂತಿಸುತ್ತೇನೆ.